ಹಾಯ್ ಫ್ರೆಂಡ್ಸ್, ನಾವಿವತ್ತು ಬೆಂಗಳೂರಿನ ಫೇಮಸ್ ಬನ್ನೇರುಘಟ್ಟ ಝೂಗೆ ಬಂದಿದ್ದೀವಿ. ಇಲ್ಲಿ ಯಾವ್ಯಾವ ಥರ ಪ್ರಾಣಿಗಳಿದ್ದಾವೆ, ಯಾವ್ಯಾವ ವಿಚಿತ್ರ ವಿಚಿತ್ರ ಪ್ರಾಣಿಗಳೆಲ್ಲ ಇದ್ದಾವೆ, ಅವ್ರನ್ನೆಲ್ಲರನ್ನೂ ತೋರಿಸ್ತೀವಿ ಇವತ್ತು. ಬನ್ನಿ ನೋಡಿ, ಇಲ್ಲಿ ಜಿರಾಫೆ ಇದೆ, ನಿಮಗೆ ಕಾಣಿಸ್ತಾ ಇದೆ ಅಲ್ಲ, ಇದು ಜಿರಾಫೆ. ಸೊ ಇಲ್ಲಿ ಎರಡು ಜಿರಾಫೆಗಳಿದ್ದಾವೆ. ಮತ್ತು ಇಲ್ಲಿ ಬಂದ್ಬಿಟ್ಟು ಜೀಬ್ರಾಸ್ಗಳಿದೆ ಫುಲ್ಲು. ಇಲ್ಲಿ ನಮಗೆ ವ್ಯೂವಿಂಗ್ ಪಾಯಿಂಟ್ ಈ ಕಡೆ ಇಲ್ಲ, ಏನೋ ರಿಸ್ಟ್ರಿಕ್ಟೆಡ್ ಮಾಡಿಬಿಟ್ಟವ್ರೆ ಏರಿಯಾನ. ಇನ್ನು ಆಮೇಲೆ ತೋರಿಸ್ತೀನಿ ನಿಮಗೆ, ಪಾಸಿಬಲ್ ಇದ್ದರೆ ವೀಡಿಯೋನ ಇನ್ನಷ್ಟು ಝೂಮ್ ಮಾಡಿ ತೋರಿಸ್ತೀನಿ ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ವಿಜುವಲಲ್ಲಿ. ನೀವು ಝೂಗೆ ಬಂದ ತಕ್ಷಣ ಫಸ್ಟು ನೋಡ್ಕೊಬೇಕಾಗಿರೋದು ಇಲ್ಲಿರುವಂಥ ಮ್ಯಾಪ್ನ. ಇಲ್ಲಿ ಯಾವ್ಯಾವ ಥರ ಇದೆ ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಇಲ್ಲಿ ಫುಲ್ ಇನ್ಫಾರ್ಮೇಷನ್ ಇದೆ. 1998ರಲ್ಲಿ ಇದನ್ನು ಇದು ಮಾಡಿರ್ತಾರೆ. Then ಇಲ್ಲಿಂದ ರೂಟ್ ಮ್ಯಾಪ್ ಹೀಗೋಗಿ ನೆಕ್ಸ್ಟ್ ಎಲ್ಲ ಕಡೆನೂ ಸಿಗಬೇಕು. ಇಲ್ಲಿ ನೋಡಿ, ಇಲ್ಲಿ ಏನೇನು ಮಾಡಬಾರ್ದು, ಏನೇನು ಮಾಡಬೇಕು ಅನ್ನೋದು ಕೂಡ ಇನ್ಸ್ಟ್ರಕ್ಷನ್ ಇರುತ್ತೆ. ಪ್ಲಾಸ್ಟಿಕ್ಗಳನ್ನ ಎಲ್ಲ ಯೂಸ್ ಮಾಡಬಾರ್ದು, ಆಮೇಲೆ ಆಲ್ಕೋಹಾಲಿಕ್ಕು ಆ್ಯಂಡ್ ಸ್ಮೋಕಿಂಗ್ ಝೋನು ಎಲ್ಲ ಏನು ಇಲ್ಲಿ ಸ್ಮೋಕ್ ಎಲ್ಲ ಮಾಡಬಾರ್ದು. ಮತ್ತು ಇಲ್ಲಿ ಪಾರ್ಕಿಂಗ್ಗಳಿಗೆಲ್ಲ ಬೇರೆ ಬೇರೆ ಆದಂಥ ವ್ಯವಸ್ಥೆ ಇದೆ. ಆಮೇಲೆ ಯಾವ್ಯಾವ ಪ್ರಾಣಿಗಳಿದೆ ಪ್ರತಿಯೊಂದು ಕೂಡ ಇಲ್ಲಿ ಮ್ಯಾಪಲ್ಲಿದೆ. ಈ ಮ್ಯಾಪನ್ನು ನೀವು ಒಂದು ಸಲ ಕ್ಲೀನಾಗಿ ಬಂದು ನೋಡಿಕೊಂಡ್ರೆ ನಿಮಗೆ ಪ್ರತಿಯೊಂದು ಕೂಡ ಮಾಹಿತಿ ಸಿಗುತ್ತೆ. ಇನ್ನೊಂದು ಏನಂತ ಹೇಳಿದ್ರೆ, ಇಲ್ಲಿ ನೀವು ಕೂಡ ಒಂದು ಪ್ರಾಣಿನ ಕೂಡ ದತ್ತುವಾಗಿ ತಗೊಬೋದು, ಆ ಥರದ್ದು ಕೂಡ ಇಲ್ಲಿ ಫೆಸಿಲಿಟೀಸ್ ಇದೆ. ನೋಡಿ, ಇಲ್ಲಿ ಪ್ರತಿಯೊಂದು ಕೂಡ ಹಂಗೆ ಎಲ್ಲೆಲ್ಲಿ ಹೋಗಬೇಕು ಅಂತ ಮ್ಯಾಪಿಂಗ್ ಇರುತ್ತೆ, ರೂಟ್ ಮ್ಯಾಪಿಂಗು. ಹಿಂಗೋದ್ರೆ ಹುಲಿ ಇದೆ, ಕರಡಿ ಇದೆ, ಇನ್ನೂ ತುಂಬ ಪ್ರಾಣಿಗಳೆಲ್ಲ ಇದಾವೆ, ತೋರಿಸ್ತೀವಿ ಬನ್ನಿ. ನೋಡಿ, ಇಲ್ಲಿ ನೋಡಿ ಹೆಂಗೆ ಟೈಗರ್ಸ್ಗಳು, ಮೇಯ್ನ್ ಟೈಗರ್ಸ್ಗಳು ಹೆಂಗೆ ಹೋಗ್ತಾ ಇದಾವೆ ನೋಡಿ ಇಲ್ಲಿ. ನಿಜವಾದ ಸ್ವತಂತ್ರ ಜೀವಿಗಳು ಅಂತ ಹೇಳಿದ್ರೆ ಇವರೇನೆ. ಯಾವುದೇ ರೀತಿ ಮನಸ್ಸಲ್ಲಿ ಆಗಲಿ ಒಂದು ಕೆಟ್ಟ ಭಾವನೆ ಕೂಡ ಇರಲ್ಲ ಅವರಿಗೆ.
ಬಾಬಣ್ಣ
ಒಳಗೆ ಒಂದು ಹುಲಿ ಇದೆ, ಅದನ್ನ ನೋಡೋಕ್ಕೆ ಎಷ್ಟು ಜನ ಹೇಗೆ ನಿಂತಿದ್ದಾರೆ. ಅದೇ ಹುಲಿ ಏನಾದರೂ ಹೊರಗಡೆ ಇದ್ದಿದ್ರೆ ಇವರೆಲ್ಲಾದ್ರೂ ಕೂಡ ಹೊರಗಡೆ ಓಡ್ತಾ ಇದ್ದಿದ್ರು ಮನೆಗೆ. ಎಷ್ಟು ವಿಚಿತ್ರ ಇದೆ ನೋಡಿ, ಒಂದು ಹುಲಿನ ಕೂಡ ಹಾಕೊಂಡು ನೋಡೋ ಪರಿಸ್ಥಿತಿ ಆಗಿದೆ. ಅದನ್ನ ಆಚೆ ಬಿಟ್ಟು ನೋಡೋ ಧೈರ್ಯ ಯಾರಿಗೂ ಇರೋದಿಲ್ಲ ಅಲ್ಲ. ಒಳಗೆ ನೋಡಿ ಕರಡಿ ಇದೆ, ಒಂದೇ ಒಂದು ಕರಡಿ ಇದೆ, ಸಖತ್ತಾಗಿದೆ. ಇಲ್ಲಿ ಎರಡು ಪ್ರಭೇದಗಳಿದೆ, ಒಂದು ದೊಡ್ಡ ಮಾಂಸಾಹಾರಿಗಳು ಮತ್ತು ಇನ್ನೊಂದು ಸಣ್ಣ ಪ್ರಮಾಣದ ಮಾಂಸಾಹಾರಿಗಳು ಅಂತೇಳಿ ಇಲ್ಲೇ ಬೋರ್ಡ್ ಹಾಕಿದ್ದಾರೆ ನೋಡಿ. ಇಲ್ಲಿ ಏನಂತ ಹೇಳಿ ಸೀಳ್ನಾಯಿ ಇದೆ, ಕತ್ತೆ ಕಿರುಬ ಇದೆ, ಗುಳ್ಳೆನರಿ ಇದೆ, ಹಾಗೂ ಭಾರತೀಯ ಬೂದು ತೋಳ ಇದೆ. ಮತ್ತೆ ಅಲ್ಲಿ ಏನು ಅಂತ ಹೇಳಿದ್ರೆ ಪ್ರತಿಯೊಂದು ಕೂಡ ಇನ್ಫಾರ್ಮೇಶನ್ ಹಾಕಿದ್ದಾರೆ, ಅದು ಯಾವ ಥರ ಫುಡ್ ತಿನ್ನುತ್ತೆ, ಅದು ಯಾವ ಥರ ಲೈಫ್ ಸ್ಟೈಲ್ ಯಾವ ಥರ ಅಂತೇಳಿ. ಅಲ್ಲೇ Zoo ಪಕ್ಕದಲ್ಲೇ ಇಲ್ಲಲ್ಲ, ಆ Zoo ಪಕ್ಕ ಅದು ಏನೊಂದು ಕಂಪಾರ್ಟ್ಮೆಂಟ್ ಇರುತ್ತಲ್ಲ, ಅದ್ರ ಪಕ್ಕದಲ್ಲೇ ಕೂಡ ಇನ್ಫಾರ್ಮೇಶನ್ ಹಾಕಿದ್ದಾರೆ. ಬನ್ನಿ ಅಲ್ಲಿ ನೋಡೋಣ ಹೇಗಿರುತ್ತೆ ಅಂತ ಹೇಳಿ. ಅಲ್ಲಿದೆಯಲ್ಲ
ಮಲ್ಕೊಂಡಿದ್ ನೋಡು.
ಕಾಣಿಸ್ತಾ? ಟೂತ್ ಪಿಕ್ ಥರ ಆಗ್ಬಿಡ್ತೀಯ, ಅದಕ್ಕೆ ಮೂಳೆನೆಲ್ಲ ಬಿಡಿಸಿ ಹಿಂಗೆ ಹಿಂಗೆ ಅನ್ನತ್ತೆ.
ಗುಳ್ಳೆನರಿ ಇದೆ ನೋಡಿ ಅಲ್ಲಿ. ಅದು ತುಂಬ ನಾಚಿಕೆ ಸ್ವಭಾವದ ಪ್ರಾಣಿ, ಬಟ್ ಅದು ಯಾರಿಗೂ ಮುಖನೂ ತೋರಿಸಲ್ಲ, ಏನೂ ಇಲ್ಲ. ನಾನು ಮನುಷ್ಯರು ಇದ್ರೆ ಅಂತ ಹೇಳಿದ್ರೆ ದೂರ ಹೋಗುತ್ತೆ. ಅಲ್ಲಿ ನೋಡಿ ಎರಡಿದೆ, ನಮಗೂ ದೂರದಿಂದ ಕಾಣಿಸ್ತಾ ಇದೆ. ಒಂದು ಬಾಲ ಆಡಿಸ್ತಾ ಇದೆ, ಒಂದು ಆಚೆ ಕೂತಿದೆ, ಇನ್ನೊಂದು ಒಳಗಡೆ ಇದೆ. ತುಂಬ ಇದೆ ಪ್ರಾಣಿಗಳು ಇಲ್ಲಿ. ತುಂಬ ಚೆನ್ನಾಗಿರುತ್ತೆ. ವೀಕೆಂಡ್ ಬಂದಾಗ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಎರಡು ಥರ ಕತ್ತಬೆ ಕಿರುಬಗಳಿದ್ದಾವೆ, ತೋರಿಸ್ತೀವಿ ಬನ್ನಿ. ಇದೆಲ್ಲ ಇದು ಉಲ್ಫ್ ಅಂತ ಹೇಳಿ, ಭಾರತೀಯ ಬೂದುತುಳ ಅಂತ ಹೇಳ್ತಾರೆ. ತುಂಬ ಇದ್ದಾವೆ, 1 2 3 4 5 6 7 ಇದ್ದಾವೆ. ಇವುಗಳು ಕೂಡ ಗುಂಪಲ್ಲಿ ವಾಸಿಸಬೇಕು ಅಂತೇಳಿ ಇಷ್ಟಪಡುವಂಥ ಒಂದು ಪ್ರಾಣಿಗಳ ಜಾತಿ. ವೀಕೆಂಡ್ ಬಂದಾಗ ಈ ಥರ ಬೋಟಿಂಗ್ ಕೂಡ ಇದೆ ಇಲ್ಲಿ. ಮಕ್ಕಳ ಜೊತೆ ಫ್ಯಾಮಿಲಿ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಬಟ್ ವಿಚಿತ್ರ ಏನಂತ ಹೇಳಿದ್ರೆ ಮನುಷ್ಯರು ಮನುಷ್ಯರನ್ನೇ ನೋಡ್ತಾ ಇದ್ದಾರೆ, ಅದೇ ವಿಚಿತ್ರವಾಗಿರೋದು ಇವತ್ತು. ನೋಡಿ ಇಲ್ಲಿ ಎಷ್ಟೊಂದು ಜಿಂಕೆಗಳಿದಾವೆ. ಹಾಗೆ ಆ ಕಡೆ ನೋಡಿದ್ರೆ ಅಲ್ಲಿ ಕೃಷ್ಣ ಮೃಗಗಳು, ಅದು ಕೋಡುಗಳು ಹಿಂಗೆ ಸುರುಳಿ ಆಕಾರದಾಗ ಹೋಗಿರ್ತವೆ. ಹಂಗೆ ಅಲ್ಲಿ ಎಡಭಾಗಕ್ಕೆ ನೋಡಿ, ಈ ಕಡವೆ ಅಂತ ಹೇಳ್ತೀವಿ ಗೊತ್ತಾ, ಅದು ಸಖತ್ತಾಗಿ ತುಂಬ ಮಲ್ಕೊಂಡಿದ್ದಾವೆ ಎಲ್ಲ. ಇವಾಗ ಊಟ ಆಗಿದೆ ಅನ್ಸುತ್ತೆ, ಹಂಗಾಗಿ ಎಲ್ಲ ರೆಸ್ಟ್ ಮಾಡ್ತಾ ಇದ್ದಾವೆ. ರೆಸ್ಟಿಂಗ್ ಟೈಮ್ಗಳಾಗ್ಬಿಟ್ಟಿದೆ ಇದಕ್ಕೆ ಫುಲ್ಲು. ತುಂಬ ಚೆನ್ನಾಗಿದ್ದಾವೆ ನೋಡಲಿಕ್ಕೆ. ಬಟ್ ಏನಂತ ಹೇಳಿದ್ರೆ ಇವುಗಳನ್ನೆಲ್ಲ ಕೂಡಾಕೊಂಡು ನೋಡ್ಬೇಕಲ್ಲ ಅನ್ನೋ ಪರಿಸ್ಥಿತಿ. ನೋಡಿ ಪ್ರಾಣಿಗಳು, ಇದು ಹಿಪೋಪೊಟಾಮಸ್ ಅಂತೇಳಿ, ಬಟ್ ಇದು ನಮ್ಮ Karnataka ದಲ್ಲಿ ನೋಡಲಿಕ್ಕೆ ತುಂಬ ಕಡಿಮೆ ಸಿಗುವಂಥದ್ದು, ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಇದು ಫುಡ್ಡು ವೆಜ್ ಆಗಿರುತ್ತೆ. ನದಿಗಳು ಮತ್ತು ಸರೋವರಗಳು, ಈ ಜೌಗು ಪ್ರದೇಶ ಇರುತ್ತಲ್ಲ, ಹುಲ್ಗಾವಲುಗಳು ಅಂತಲ್ಲಿ ಜಾಸ್ತಿ ನೋಡ್ಬೋದು ಇವುಗಳು. ಬಟ್ ಇವುಗಳು ಹೆಂಗಂತ ಹೇಳಿದ್ರೆ ಎಷ್ಟು ಸ್ಮೂತ್ ಆಗಿರ್ತಾವೋ ಅಷ್ಟೇ ರಫ್ ಆಗಿರ್ತವೆ, ಬಿಹೇವಿಯರ್ ಹಾಗೆ ಇರುತ್ತೆ ಇದ್ರಗಳದ್ದು. ನೋಡಿ ನೀವು ಇಲ್ಲಿ ಏನು ಬೋರ್ಡ್ ನೋಡ್ತಾ ಇದ್ರಲ್ಲ, ಇದೆಲ್ಲ ಆನೆಗಳನ್ನ ದತ್ತು ತಗೊಂಡಿರುವಂಥವ್ರು. ಎಷ್ಟು ಆನೆಗಳಿದೆ ಅಂತ, ನಿಸರ್ಗ ಅಂತ ಇದೆ, ಗಜೇಂದ್ರ ಅಂತ ಇದೆ, ಚಂಪಕಧಾಮ ಇದೆ, ವನರಾಜ ಇದೆ, ರೂಪ ಇದೆ, ಅಲಿಯಾ ಇದೆ, ರೀಟಾ ಇದೆ, ಗೌರಿ ಇದೆ. ಇಲ್ಲಿ ಇವಾಗ ಸಣ್ಣ ಸಣ್ಣದಿದೆ, ಮತ್ತೆಲ್ಲ ಕೂಡ ಕ್ಯಾಂಪ್ಗಳಿಗೆ ಹೋಗಿದ್ದಾವೆ. ನೋಡಿ ಇಲ್ಲಿ ಒಂದು 4 ಆನೆಗಳಿದೆ ಇವತ್ತು ನಿಮ್ಗೆ ನೋಡ್ಲಿಕ್ಕೆ. ಎಲ್ಲ ಪುಟ್ ಪುಟ್ಟದಾಗಿದೆ, ತುಂಬ ಚೆನ್ನಾಗಿದೆ. ಜನಗಳು ನೋಡಿ ಇವತ್ತು ವೀಕೆಂಡ್ ಆಗಿರೋದ್ರಿಂದ ತುಂಬ ಜನಗಳಿದ್ದಾರೆ. ಈ ವೀಕೆಂಡಲ್ಲಿ ಮಕ್ಳುಗಳಿಗೆ ಎಲ್ಲನೆಲ್ಲ ತೋರಿಸ್ಲಿಕ್ಕೆ ತುಂಬ ಖುಷಿ ಆಗುತ್ತೆ. ಕಾಣಿಸ್ತಾ ಇದೆಯಲ್ಲ ನೋಡಿ. ಒಬ್ರು ಸ್ಪೆಷಲ್ ಗೆಸ್ಟ್ ಇದ್ದಾರೆ, ನೀವು ಅವ್ರನ್ನ ಹತ್ರದಿಂದ ಯಾವತ್ತೂ ನೋಡೋದಕ್ಕೆ ಸಾಧ್ಯ ಇಲ್ಲ. Zoo ಒಳಗೇನೆ ನೋಡಿರ್ತೀರಾ, ಬಟ್ ನಾನು ನಿಮಗೆ ಎಷ್ಟು ಹತ್ರದಲ್ಲಿ ತೋರಿಸ್ತೀನಿ ಅಂತ ಹೇಳಿದ್ರೆ ಮುಖಾಮುಖಿಯಾಗಿ ತೋರಿಸ್ತೀನಿ, ಭಯ ಬೀಳ್ಬೇಡಿ, ಬನ್ನಿ ತೋರಿಸ್ತೀನಿ. ಎಷ್ಟು ಕ್ಲೋಸಪ್ಪಲ್ಲಿ ತೋರಿಸ್ತಾ ಇದ್ದೀವಿ ನೋಡಿ, ಯಾವತ್ತೂ ಇಷ್ಟು ಕ್ಲೋಸಪ್ ಸಿಕ್ಕಿರಲಿಲ್ಲ, ಇವತ್ತು ಸಿಗ್ತಾ ಇದೆ ನಮಗೆ.
ಅಂಕಲ್ ಅಪ್ಪನ್ ಕರೀರಿ.
ಎಷ್ಟು ಗಾಂಭೀರ್ಯದಿಂದ ಕೂತಿದೆ, ಅದಕ್ಕೆ ಸಿಂಹನ ಕಾಡಿನ ರಾಜ ಅಂತ ಹೇಳ್ತಾರೆ.